ಫ್ರೆಂಡ್ಸ್, ಹೊನ್ನಾಳಿ ಮಾರ್ಕೆಟ್ಗೆ ಬಂದು ನೋಡ್ರಿ. ಇದೊಂದು ಮರಿ ವ್ಯಾಪಾರ ಆಗಿತ್ತು, ಭಾಳ ಚೆನ್ನಾಗಿತ್ತು ಮರಿ. ಅದು ವ್ಯಾಪಾರ ಆಗಿತ್ತು ಆಗಲೇ. ಅದು ಹೊನ್ನಾಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ. ಮಾರ್ಕೆಟ್ ಅಷ್ಟೇನು ಜೋರಿಲ್ಲ. ಮಾರ್ಕೆಟ್ ಕುರಿ ಭಾಳ ಬಂದವು. ಮಾರ್ಕೆಟ್ ಒಂದು ಲೆಕ್ಕಕ್ಕೆ ತಂಡಾನೇ ಐತಿ. ಹಿಂದಿದ್ ಮರಿ ಚೆನ್ನಾಗೈತೆ, ಅದು ತೋರ್ಸಾಕ ಅದು ಹಿಂಗೆ ಮಾಡೋದೈತಿ. ಐತ್ ನೋಡ್ರಿ ಹಂಗೈತೆ ಮರಿ. ಈ ಮರಿ ನೋಡ್ರಿ ಹಂಗೈತಿ. ಏ ಬಿ ಬಚ್ಚ ಬಹುತ್ ಅಚ್ಚಾ ಇದೆ. ಇದನ್ನು ಚೆನ್ನಾಗೈತೆ ಮರಿ. ಅಣ್ಣ ನಿಮ್ದ ಎಷ್ಟು ರೇಟ್ ಇದೆ? ಹ್ಮ್ ಐವತ್ತಾರು ನಾಲ್ಕಲ್ಲ ಅದು ಅದಣ್ಣ ಮೂವತ್ತಾರು ರೀ. ಅದನ್ನು ನಾಲ್ಕಲ್ಲ, ಮೂವತ್ನಾಲ್ಕು ನಾಲ್ಕಲ್ಲ. ನಾಗಣದ ಮರಿ ನೋಡ್ರಿ ಅವು. ಮತ್ತೇನ್ರಿ ಅಣ್ಣ, ಆರಾಮಿದ್ರಿ? ಇದೊಂದು ಬಬ್ಬರ್ ಹೆವಿ ಐತಿ. ಇದು ನಾಗಣ ನಿಮ್ದೇನ? ಏನು ಎಲ್ಲ ದೊಡ್ಡ ದೊಡ್ಡ ಕುರಿ ಆಗ್ಬಿಟ್ಟಿರೋದು. ಎಷ್ಟು ರೇಟ್ ಇದೆ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ ರೂಪಾಯಿ. ಭಾರಿ ತೂಕ ಐತಿ ನೋಡ್ರಿ. ಎಂಟಲ್ಲಿ ಭಾರಿ ತೂಕ ಐತಿ ಇದು. ಎಂಟಲ್ಲಿ ಭಾರಿ ತೂಕ ಐತಿ ನೋಡ್ರಿ. ಅಣ್ಣ ಆರಾಮ? ಎಷ್ಟು ಎಂಟಲ್ಲ ರೇಟ್? ಎಷ್ಟೇ? ನಲವತ್ನಾಲ್ಕು ನಲವತ್ನಾಲ್ಕು ಸಾವಿರ ರೂಪಾಯಿ ಅಣ್ಣ.
ಯಾವ್ದಂದ್ರು
ಜವಳ ಮರಿ
ಅದು ಕಣ ಆಗಿತ್ತು ನೋಡ್ರಿ, ಎರಡು ಕಣ.
ಅದು ಎರಡು ಕಣ ಆಗೈತೆ, ನಾಲ್ಕಲ್ಲ.
ಹಾಂ, ನಾಲ್ಕಲ್ಲ ಆಯ್ತು.
ಈಗ ಎಷ್ಟಲ್ಲ ಐತಿ ಈಗ ರೇಟ್?
ಈಗ ಆರಲ್ಲಿ ಎಲ್ಲಿ ಕಡೆ ರೇಟು ನಲವತ್ನಾಲ್ಕು ಕೇಳ್ತಾ ಇದೀವಿ. ಅದು
ನಲವತ್ನಾಲ್ಕು ಸಾವಿರ ರೂಪಾಯಿ ಅದ ನೋಡ್ರಿ. ಯಾವ್ರಿ ಯಾವ್ರು ನಿಮ್ದು?
ದೂರ ಗಿಡ ಎಲ್ಲ ಇದಾವೆ. ಕಾಟಿಕೆರೆ.
ಕಾಟಿಗೆರೆ. ಕಾಟಿಗೆರೆ ಡಾಕ್ಯುಮೆಂಟ್ ಎಲ್ಲ ರೆಡಿ ಇದೆ ನೋಡ್ರಿ, ಚೆನ್ನಾಗೈತೆ ಕಾಟಿಕೆರೆ. ಎಷ್ಟು ರೇಟ್?
ಇಪ್ಪತ್ತಾರು.
ಇಪ್ಪತ್ತಾರು ಎರಡಲ್ಲ, ಇಪ್ಪತ್ತಾರು ಸಾವಿರ ರೂಪಾಯಿ ಎರಡಲ್ಲ. ಅವರೇ ಸಾಕು ತಂದು ಮಾರತ್ತಾರ.
ಕುರಿ ವ್ಯಾಪಾರಕ್ಕೆ.
ಪೈಪಿಗೆ ಒಳ್ಳೊಳ್ಳೆ ಮರಿ ಕಟ್ಟಿರ್ತಾರೆ ನೋಡ್ರಿ, ಹೌದಾ? ಪೈಪಿಗೆ ಒಳ್ಳೊಳ್ಳೆ ಮರಿ ಕಟ್ಟಿರ್ತಾರೆ.
ಯಾಕೆ ಅರ್ಗದಲ್ಲ ಅಂದೆ. ಇದ್ರ ಮೇಲೆ ಹೇಳಿದ್ರ ಇದ್ರ ಮೇಲೆ ಏನಪ್ಪಾ, ನಾನು ಅಲ್ಲಿ ಕೇಳಿದ್ದೆ, ಒಳಗ್ ಹೇಳಲಿ ಅಂದೆ, ಕೊಡ್ಲಿಲ್ಲ ಅವನು. ವಾಪಸ್ ಹಾಕಿ ಕಳಿಸ್ತಾನ ಅಂದ. ಹಾಕ್ಯಾರ ಹಾಕಿ ಕಳ್ಸಿದ್ನಾರ ಮಾಡಂದೆ.
ಇದು ಒಂದು ಚೆನ್ನಾಗಿದೆ ನೋಡ್ರಿ. ಎಷ್ಟು ಕೇಳಿರಿ ರಾಮಣ್ಣ? ಇದು
ಇದು ಕೇಳ್ತಾ ಇದಾವ್ರಿ, ನಲ್ವತ್ ಸಾವಿರ ಹೇಳ್ತಾ ಇರ್ತದ.
ನಲ್ವತ್ತು ಸಾವಿರ ರೂಪಾಯಿ ಹೇಳತ್ತಾರ.
ಹಾ, ನಲ್ವತ್ತು ಹೇಳ್ತದ.
ರಾಮಣ್ಣ ಕೇಳದಾರ ನೋಡ್ರಿ. ಓಕೆ, ಇದು ಒಂದು ಚೆನ್ನಾಗಿದೆ. ಕುರಿ ಭಾಳ ಬಂದ ನೋಡ್ರಿ. ಏ ಇದೇನು ಗೇಟ್ ಹಾಕ್ಬಿಟ್ರಲ್ರಿ, ಬರಬಾರ್ದಂತ. ಅಯ್ಯಯ್ಯೋ, ನಾವೇ ಬರಬಾರ್ದು. ಇವೆಲ್ಲ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾರ. ಬೇಗ ಕೇಳ್ದೆ ನೋಡ್ರಿ ಎಷ್ಟು ಹೇಳ್ತಾರ ಅಂತ ಹೇಳ್ಬೋದು. ಎಷ್ಟಿದೆ? ಮೂವತ್ತೊಂದು. ಮೂವತ್ತೊಂದು ಅದೇ ಅಂದಲ್ಲ ನಾನು, ಅಷ್ಟು ವ್ಯಾಪಾರ ಹೇಳ್ತಾರ ಅಂತ ಹೇಳಿಲ್ಲ. ಇಪ್ಪತ್ತೆಂಟು ಮೂವತ್ತು ಹೇಳ್ತಾರಂತ ನೋಡ್ರಿ, ಮರಿ ಗೊತ್ತಾಗ್ತಾವ. ಎಷ್ಟ್ರಿ ರವಿ ಅದು? ನಾಲ್ಕಲ್ ರೇಟ್ ರೀ? ಮೂವತ್ತಾರು. ಇದು ನಾಲ್ಕಲ್ಲು. ಇದು ಎಷ್ಟ್ರಿ?
ಅದು ನಲವತ್ತಾರು ಹೇಳ್ತೀನಿ.
ನಲವತ್ತಾರು. ಭಾಳ ದೊಡ್ಡ ಸೈಜ್ ನೋಡ್ರಿ ಇದು, ನಲವತ್ತಾರು. ಮರಿ ಕುರಿ ಯಾವ್ದದ? ಎಷ್ಟ್ರಿ ಅದು? ಇಲ್ಲೇ ಹೇಳ್ರಿ ರೇಟ್ ಹೇಳ್ರಿ.
ಇಪ್ಪತ್ತಾರು ಹೇಳ್ತೇವೆ.
ಇಪ್ಪತ್ತಾರು ವರಿ. ಓಕೆ, ಇಪ್ಪತ್ತಾರು ವರಿ ನೀಲ. ಇಲ್ಲೇ ಊಟ ನಾಷ್ಟ ಮಾಡಿ ಇಲ್ಲೇ ಇರ್ತಾರೆ. ಇಪ್ಪತ್ತು ಒಳಗೆ ಕೇಳತ್ತಾರ ಇವ್ರು, ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದಾರ. ಮರಿ ಕುರಿ
ಕೊಡ್ತಾವ ಒಟ್ಟ.
ಗೌಡ್ರ ಒಂದ್ ಮರಿ ತಂದ ನೋಡ್ರಿ, ಅವ್ನ್ ಪರ್ಸನಲ್ ಒಂದ್ ಚೆನ್ನಾಗಿ ತಂದಾನ.
ಫಸ್ಟ್ ಸಂಜೆ.
ಹ್ಮ್
ಇಪ್ಪತ್ತೈದು ಬಿಟ್ಟು ಡಬಲ್ ಹೇಳ್ತೀನ.
ನಿಮಗೇನು ವೈರಲ್ ಮಾಡ್ಬೇಕ್ರಿ? ಎಷ್ಟು ರೇಟ್? ಇಪ್ಪತ್ತಾರೂವರೆ. ಅಣ್ಣರಿಗೆ ವೈರಲ್ ಮಾಡ್ಬೇಕಂತ ನೋಡ್ರಿ. ಹೌದ್ರಿ, ಆಯ್ತು ನೋಡ್ರಿ, ಒಳ್ಳೇದು, thanks ರೀ. ನಮ್ಮೆಲ್ಲ ವಿಡಿಯೋ ಲೈಕ್ ಮಾಡ್ತಾರಂತ ಅಣ್ಣಾರ್. ಎಲ್ಲ ಕಟಿಂಗ್ ಪರ್ಪಸ್ ನೋಡ್ರಿ. ವ್ಯಾಪಾರ ಒಂದು ಇಪ್ಪತ್ತಾರುವರೆ ಇಪ್ಪತ್ತೈದುವರೆ ಹಿಂಗೆ ಹೇಳ್ತಾರ. ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಹಿಂಗೆ ಆಗ್ತಾವ. ಆರಲ್ಲ ಅಣ್ಣ ಇದು?
ನಾಲ್ಕಲ್ಲಿ ಗಿಡ.
ನಾಲ್ಕಲ್ಲಿ ಕೆಡತಂತ. ಭಾರಿ ಐತಲ್ರಿ ಸೈಜ್, ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟು ರೇಟ್ ಇದು?
ಐವತ್ತೈದು.
ಐವತ್ತೈದು. ಭಾರಿ ಐತೆ ನೋಡ್ರಿ ಸೈಜ್ ಗೀಸ್ ಭಾರಿ ಚೆನ್ನಾಗೈತೆ. ಐವತ್ತೈದು ಸಾವಿರ. ದುಗ್ಗತಿ ಆಂಜನೇಯ. ಇದು ನಿಮ್ದಣ್ಣ? ಇದು ನಲ್ವತ್ತೈದು. ಭಾರಿ ತಂದಿರ್ಲಿ ಇದು, ಭಾರಿ ತೂಕ. ಎಷ್ಟು ಬರ್ಬೋದು ಮಟನ್ ಇದು? ಮಟನ್ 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 ನಾಲ್ಕಲ್ಲ ಹೌದು. ಹ್ಞೂ, ಪಚಾಸ್ ಕೆ ಜಿ, ಐವತ್ತು ಕೆ ಜಿ. ಎಷ್ಟಾಗ್ತದೆ ಫೈನಲ್ ಇದು? ಮೂವತ್ತಾರು ಬಂದ್ರೆ ಬಿಡೋದು. ಭಾರಿ ಐತೆ ನೋಡ್ರಿ ತೂಕ, ಒಳ್ಳೊಳ್ಳೆ ತೂಕ ತಂದಾರ ಮರಿ. ಇದು ಒಂದು ಭಾಳ ಚೆನ್ನಾಗಿ ಕಾಣುತ್ತೆ ನೋಡ್ರಿ ಮರಿ. ನಿಮ್ದಾ? ನಾಲ್ಕಲ್. ಹಾ ನೋಡ್ತೀನಿ ತಡ್ರಿ. ನಾಲ್ಕಲ್ಲಿ ಅಂದ್ರೆ ಆರಲ್ಲಿ ಇದೆ ನೋಡ್ರಿ.
ಕಮ್ಮಿ ಆಗ್ತೈತಿ ಅಣ್ಣ. ಮಿಸ್ ಆಗಿ ಇಪ್ಪತ್ತೊಂಬತ್ತು ಹಾಕೋದ್ರೆ ಎರಡು ಒಂಬೈನೂರು ಹಾಕಿದ.
ಸುರೇಶ್ ಒಂದು ಭಾರಿ ತೂಕದ ಮರಿ ತಂದ. ಎಷ್ಟಿದೆ? ಅರವತ್ತೈದು. ಭಾರಿ ಐತೆ ನೋಡ್ರಿ ತೂಕ ಇದು. ಎಲ್ಲ ದೊಡ್ಡ ದೊಡ್ಡ ಸೈಜ್, ಭಾರಿ ದೊಡ್ಡ ದೊಡ್ಡ ಸೈಜ್ ಕುರಿ ತಂದ ನೋಡ್ರಿ ದುಗತಿ ಅವ್ರು. ಇದನ್ನು ಚೆನ್ನಾಗಿದೆ ನೋಡ್ರಿ. ಇಲ್ಲೊಂದು ಮರಿದು ವ್ಯಾಪಾರ ಐತೆ ನೋಡ್ರಿ.
ಎಷ್ಟು ಅಣ್ಣ ಅದು? ಅಣ್ಣ ಎಷ್ಟು ರೀ? ಮೂವತ್ತೆರಡು, ಮೂವತ್ತೆರಡು ಸಾವಿರ ರೂಪಾಯಿ. ಹ್ಞೂ ಇದು ಒಂದು ಚೆನ್ನಾಗಿ ನೋಡ್ರಿ. ಎಷ್ಟಣ್ಣ ರೇಟ್ ಇದು?
ಇದು ಮೂವತ್ತೈದು ಹೇಳ್ತೇನೆ.
ಮೂವತ್ತೈದು. ನಾ ಎರಡಲ್ಲ ನಾಲ್ಕಲ್ಲ? ನಾಲ್ಕಲ್ಲಿ ಮೂವತ್ತೈದು. ಅಣ್ಣ ಯಾಕ್ರಿ ಲಾಸ್ಟಿಗೆ ಬಂದು ನಿಂತ್ಕೊಂತೀರಲ್ಲ? ನಮಸ್ತೆ.
ಒಂದೇ ಒಂದು ಐತಣ್ಣ, ಎಲ್ಲ ಖಾಲಿ ಅದು ಇದು
ಎಲ್ಲ ಕಲೆ ಅದು. ರೇಟ್ ಹಂಗೆ ಕೊಡ್ತೀರಣ್ಣ ನೀವು?
ಅಣ್ಣ. ರೀಸನಬಲ್ ಕೊಡೋದು ನಾವು.
ಹೌದು, ಮಟನ್ ಲೆಕ್ಕ ಕೊಟ್ಬಿಡ್ತೀರಾ, ಗಿರಾಕಿ ಕರೆಕ್ಟ್ ಆಗ್ಬಿಡ್ತಾವ.
ಮಟನ್ ಲೆಕ್ಕಕ್ಕೆ ಅಣ್ಣ ಹದಿನೆಂಟುವರೆ ಕೇಳಕತ್ತಾರಣ್ಣ, ಇಪ್ಪತ್ತೊಂದು ಕೊಯ್ಯಿ ಅಂದೀವಣ್ಣ ಅಷ್ಟೇ ರೀಸನೇಬಲ್.
ಹೌದು, ಹದಿನೆಂಟುವರೆ ಹೇಳೋದಾರ, ಇಪ್ಪತ್ತೊಂದು ಒಯ್. ಓಕೆ,
ಸುಮ್ಮನೆ ಸಿಕ್ಕಾಪಟ್ಟೆ ಹೇಳೋದು ಭಾಳ ಅಣ್ಣ.
ಎಷ್ಟು ಬರ್ತೀರಣ್ಣ ಮಟನ್ ಇದು?
ಒಂದು ಇಪ್ಪತ್ತಾರು ಕೆ ಜಿ ಬರುತ್ತಣ್ಣ, ಸುಮ್ ಸುಳ್ಳು ಕೊಡಕ್ ಬರಲ್ಲ.
ಪರ್ಫೆಕ್ಟ್ ಅಂದ್ರೆ ನೋಡ್ರಿ ಅಣ್ಣ, ಸುಳ್ಳು ಹೇಳೋದಿಲ್ಲ, ಕರೆಕ್ಟ್ ಹೇಳ್ದಾರ ನೋಡಿ, ಹಂಗಾಗಿ ಜಲ್ದಿ ಸಲಕ್ತಾವ.
ಇಪ್ಪತ್ತಾರು ಕೆ ಜಿ
ಓಕೆ ತಡ್ರಿ.
ಎಲ್ಲ ಹತ್ತರಿಂದ ಹನ್ನೆರಡು ಮರಿ ಮಾರಿದೀವಣ್ಣ.
ಹೌದು ಹೌದು, ತಡ್ರಿ, ಒಂದು ಫೋನ್ ಬರುತ್ತೆ ತಡ್ರಿ.